ನಿಮ್ಮ ಹೆಸರು?
ಲಕ್ಷ್ಮೀನಾರಾಯಣ.
ಎಲ್ಲಿಂದ ಬರ್ತಾ ಇದ್ದೀರಪ್ಪ?
ಇಲ್ಲೇ ಪಕ್ಕದಲ್ಲಿ ಬಿನ್ನಿದೆ ಹೋಗಿ.
ಬಿನ್ನಿ ಲೆವೆಲ್. ಏನ್ ಪ್ರಾಬ್ಲಮ್ ಇತ್ತಪ್ಪ?
ಎಲ್ಲ ಒಂದು ಸ್ವಲ್ಪ ಕಾಲು ನೋವಿತ್ತು, ಬೆನ್ನು ನೋವಿದೆ. ಈಗ 2-3 ದಿವಸದಿಂದ 3 ಸರಿ ಮಾತ್ರೆ ಹಾಕೋತಾ ಇದ್ದೀನಿ. ಇಲ್ಲಿ ಕೈ ಗಂಟು ತುಂಬ ನೋವಿತ್ತು. ನಾನು ಭಾರಿ ಎಕ್ಸಸೈಸ್ ಮಾಡ್ತಾ ಇರ್ತೀನಿ, ಆದರೂ ಹೋಗಿಲ್ಲ ಇದು.
ಓಕೆಪ್ಪ.
ಇವತ್ತು ಬೆಳಗ್ಗೆ ನೋಡಿದ್ರೆ ಏನು ನೋವಿಲ್ಲ.
ನೋವಿಲ್ಲ.
ಹೌದು, ಇದು ಸ್ವಲ್ಪ ತುಂಬ ಇತ್ತು, ತುಂಬ ನೋವು.
ಯಾವಾಗಿಂದ ಇತ್ತಪ್ಪ ಇದು ಪೇನ್?
ಮಲ್ಕೊಂಡಾಗ ಕೈ ಇಟ್ಟಾಗ ತುಂಬ ನೋವು ಬರೋದು. ಹಿಂಗೆ ಹಿಂಗೆ ಮಾಡ್ತಾ ಇದ್ದೆ, ಎಕ್ಸಸೈಸ್ ಮಾಡಿ ಕೈ ಹಿಂಗೆ ಅಂತ ಇದ್ದೆ. ಇವತ್ತೇನೂ ಇಲ್ಲ, ನೋವೇ ಇಲ್ಲ. ನೀವು ಬೆಳಗ್ಗೆ ನಮ್ಮ ಮಿಸ್ಸಸ್ಸಿಗೆ ಹೇಳಿದೆ, ಏನು ಗಂಟು ನೋವು ಇಲ್ಲ.
ಎಷ್ಟು ದಿನ ಯೂಸ್ ಮಾಡಿದ್ರಿ ಕೈಗೆ ಥೆರಪಿ?
3 ದಿವಸ.
ಇವತ್ತಿಗೆ 3 ದಿನ.
ಇವತ್ತು ಮಾಡಿದ್ರೆ 3 ದಿವಸ ಆಗುತ್ತೆ.
2 ದಿನದಲ್ಲಿ ರಿಸಲ್ಟ್ ಸಿಕ್ಕಿದ್ಯಾ?
ಹೌದು ಹೌದು, ಈ ಗಂಟು ನೋವಿಲ್ಲ.
ಖುಷಿ ಆಯ್ತಾ? ಗಂಟು ನೋವಿಲ್ಲ.
ಇಲ್ಲ, ಹೌದು, ಖುಷಿ ಆಯ್ತು, ಖುಷಿ ಆಯ್ತು.
ಖುಷಿ ಆಯ್ತಾ ಥೆರಪಿ? ಏನ್ ಹೇಳಕ್ ಇಷ್ಟಪಡ್ತೀರಾ ಪ್ರಾಡಕ್ಟ್ ಬಗ್ಗೆ?
ಇದು ಚೆನ್ನಾಗಿದೆ.
ಚೆನ್ನಾಗಿದೆ.
ನಮ್ಮ ಒಂದು 82 ವರ್ಷಕ್ಕೆ ಇದು ಸ್ವಲ್ಪ ಕೆಲಸ ಮಾಡ್ತದೆ. ಕಾಲು ನೋವು ಇಲ್ಲ,
ಕಾಲು ನೋವಿಲ್ಲ. ಕಾಲು ನೋವು ಕಮ್ಮಿ ಆಗಿದೆಯಪ್ಪ?
ಕಾಲು ನೋವು ಅಷ್ಟಿಲ್ಲ, ಇನ್ನೂ ಬಂದಿಲ್ಲ ನನಗೆ. ಸ್ವಲ್ಪ ನೋವಿತ್ತು. ಈಗ ನಾಳೆ ಮತ್ತೆ ಮಾಡ್ಕೊಂಡು ನಾಳೆ ಬೆನ್ನು ನೋವು ಸ್ವಲ್ಪ ಇದೆ, ವಯಸ್ಸಾದ ಬಂದೇ ಬರ್ತದೆ ಬೆನ್ನು ನೋವು.
ನಾಳೆ. ಓಕೆ. ಬಂದೇ ಬರ್ಬೇಕಲ್ಲ, ವಯಸ್ಸಾಗಿದೆಯಲ್ಲಪ್ಪ. Okay, thank you.